ಪ್ಯಾಂಟ್ಸ್ಗೆ ಪಾಕೆಟ್ ಹೇಗೆ ಹಾಕೋದಂತ ಇವತ್ತು ನಾನು ವಿಡಿಯೋಲಿ ತೋರಿಸ್ತೀನಿ. ಇದೇ ಥರ ರೆಗ್ಯುಲರ್ ಆಗಿ ನಿಮ್ಗೆ ಟಿಪ್ಸ್ ಬೇಕಂದ್ರೆ ನಮ್ಮ ಚಾನಲ್ನ ಫಾಲೋ ಮಾಡಿ.
ಸೊ ಪ್ಯಾಂಟ್ಗೆ pocket normally ten by six and half ಸಾಕು. ಇದಕ್ಕೇನು ಶೇಪ್ ಕೊಡಬಾರ್ದು, ಸ್ಕ್ವೇರಾಗಿ ಇಟ್ಕೊಳ್ಬೇಕು. ಈ ಥರ ರೆಕ್ಟ್ಯಾಂಗಲ್ ಶೇಪಲ್ಲಿ ಇಟ್ಕೊಂಡು ಪ್ಯಾಂಟಿಂದ ನಿಮಗೆ ಬ್ಯಾಂಡ್ ಹಾಕ್ತೀರಾ ನೋಡಿ. ಸೊ ಇಲ್ಲಿ ಇದು ನಾರ್ಮಲಿ ಪ್ಯಾಂಟ್ ಇದೆ, ಎಡ್ಜಸ್ ಓಪನ್ ಆಗಿದೆ. ಸೊ ಇಲ್ಲಿ ಬ್ಯಾಂಡ್ ಹಿಂಗೆ ಫೋಲ್ಡ್ ಮಾಡಿ ಬ್ಯಾಂಡ್ ಹಾಕ್ತೀರಾ. ಸೊ ಅದನ್ನು ಬಿಟ್ಬಿಟ್ಟು ಈ ಪಾಯಿಂಟಲ್ಲಿ ನೋಡಿ, ಈ ಪಾಯಿಂಟಲ್ಲಿ ಎರಡು ಕಡೆನೂ ಪಾಕೆಟ್ನ ಇಡಬೇಕು. ಫೇಸ್ ಮೇಲೆ ಫೇಸ್ ಹಿಂಗೆ ಇಟ್ಕೊಳ್ಬೇಕು. ಸೊ ಫೇಸ್ ಮೇಲೆ ಫೇಸ್ ಇಡಬೇಕು. ಸೊ ಅದೇ ಥರ ಹಿಂದೆನೂ ಅಷ್ಟೇ ಫೇಸ್ ಮೇಲೆ ಫೇಸ್ ಇಟ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡಬೇಕು. ಈ ಪಾಯಿಂಟಿಂದ ಸ್ಟಾರ್ಟ್ ಮಾಡಬೇಕು. ಫ್ರಂಟ್ ಟು ಬ್ಯಾಕ್ ಎರಡು ಈ ಪಾಯಿಂಟಿಂದ ಸ್ಟಾರ್ಟ್ ಮಾಡಬೇಕು. ಸೊ ಫೇಸ್ ಆನ್ ಫೇಸ್ ಇಟ್ಕೊಂಡು ಅದೇ ಪಾಯಿಂಟ್ ನಾಚ್ ಹಾಕಿದ್ದೀನಿ ನೋಡಿ, ಅದೇ ಪಾಯಿಂಟಿಂದ ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಈ ಥರ. ಸೊ ಈ ಥರ ಸ್ಟಿಚ್ ಮಾಡಿದ್ಮೇಲೆ ಪಾಕೆಟ್ ಮೇಲೆ ಟಾಪ್ ಸ್ಟಿಚ್ ಹಾಕಬೇಕು. ಪಾಕೆಟ್ ಮೇಲೆ ಮಾತ್ರ ಟಾಪ್ ಸ್ಟಿಚ್ ಹಾಕಬೇಕು. ಸೊ ಈಗ ಪಾಕ್ ಪಾಕೆಟ್ ಟಾಪ್ ಸ್ಟಿಚ್ ಎಲ್ಲ ಹಾಕಿದ್ಮೇಲೆ ಸೊ ಇದು ಮೇಲಿಂದ ನಮ್ಮ ವೇಸ್ಟ್ ಫೋಲ್ಡ್ ಆಗುತ್ತೆ ನೋಡಿ, ಮೇಲಿಂದ ಇಲ್ಲಿ ಸ್ಟಿಚ್ ಸ್ಟಾರ್ಟ್ ಮಾಡಿಕೊಂಡು ಇಲ್ಲಿ ಬಂದು ಹಿಂಗೆ ಬಂದು ಇಲ್ಲಿ ಸ್ಟಾಪ್ ಮಾಡಬೇಕು. ಸೊ ಇಲ್ಲಿ ಸ್ಟಾಪ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಎಷ್ಟು ಉದ್ದ ಬೇಕು, so for example six six and half inch ಸಾಕು. ಸಿಕ್ಸ್ ಆ್ಯಂಡ್ ಹಾಫ್ ಇಂಚ್ ಇಲ್ಲಿ ಸ್ಟಿಚ್ ಹೋಗುತ್ತೆ. ಸೊ ಇಲ್ಲಿಂದ ಒಂದು ಆರು ಇಂಚು ಇಲ್ಲ ಆರೂವರೆ ಇಂಚು. ಸೊ ನಿಮ್ಮ ಕೈ ಹಾಕೋದಕ್ಕೆ ಇಲ್ಲಿ ನೋಡಿ, ನಾರ್ಮಲಿ ಕೈ ಹಾಕೋದಕ್ಕೆ ಸಾಕು. ಸೊ ಇಷ್ಟು ಮಾರ್ಕ್ ಮಾಡ್ಕೊಳ್ಬೇಕು. ಫಸ್ಟ್ ಇಲ್ಲಿಂದ ಇಲ್ಲಿ ಸ್ಟಿಚ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿ ಮುಗಿಸ್ಬಿಡಬೇಕು. ಅದಾದಮೇಲೆ ಇಲ್ಲಿಂದ ಕ್ಲೋಸ್ ಮಾಡ್ಕೊಂಡು ಬರಬೇಕು. ಸೊ ಇಲ್ಲಿ ನೋಡಿ, ಇಲ್ಲಿ ಬಂದು ಸ್ಟಾಪ್ ಮಾಡಬೇಕು. ಸೊ ಇಲ್ಲಿ ಸ್ಟಾಪ್ ಆದಮೇಲೆ ಈ ಸಿಕ್ಸ್ ಆ್ಯಂಡ್ ಸಿಕ್ಸ್ ಸಿಕ್ಸ್ ಇಂಚಸ್ಗೆ ಇಲ್ಲಿ ಒಂದು ಮಾರ್ಕ್ ಹಾಕಿದ್ದೀನಿ ನೋಡಿ. ಇಲ್ಲಿಂದ ಈ ಎಡ್ಜ್ಗೆ ಸ್ಟಿಚ್ ಮಾಡ್ಕೊಂಡು ಫುಲ್ ಉದ್ದ ಕೆಳಗಡೆವರೆಗೂ ಹೋಗಬೇಕು.
ಸೊ ಇವಾಗ ಇದನ್ನು ಟರ್ನ್ ಮಾಡುವಾಗ ನಿಮ್ಮ ಪಾಕೆಟ್ ನೋಡಿ ಎಷ್ಟು ನೀಟಾಗಿದೆ, ಒಳಗಡೆ ಹೋಗಿದೆ, ಈ ಥರ ಇರುತ್ತೆ. ಸೊ ಪಾಕೆಟ್ ಈ ಥರ ಇರುತ್ತೆ, ಒಳಗಡೆ ನಿಮ್ಮ ಪಾಕೆಟ್ ಇದೆ. ಇದೆಲ್ಲ ಓವರ್ಲಾಕ್ ಮಾಡ್ಕೊಳ್ಬೇಕು. ಸೊ ಪಾಕೆಟ್ ಈ ಥರ ಬರುತ್ತೆ. ಸೊ ಟಾಪಲ್ಲಿ ಹೆಂಗೆ ಫೋಲ್ಡ್ ಮಾಡೋದು ಅಂದರೆ, ಸೊ ಟಾಪಲ್ಲಿ ಹಿಂಗೆ ಓಪನ್ ಬಿಟ್ಟಿರ್ತೀರಲ್ವ, ಸೊ ನೀವು ಬ್ಯಾಂಡ್ನ ಸ್ಟಿಚ್ ಮಾಡುವಾಗ ಹಿಂಗೆ ಫೋಲ್ಡ್ ಮಾಡಿ ಇದನ್ನು ಸೇರಿ ಸ್ಟಿಚ್ ಮಾಡಿಬಿಡ್ಬೇಕು. ಅವಾಗ ಏನಾಗುತ್ತೆ, ಆ ಪಾಕೆಟು ಇಲ್ಲಿ ಕರೆಕ್ಟಾಗಿ ಹೋಲ್ಡ್ ಆಗುತ್ತೆ. ಸೊ ಇಲ್ಲಿ ಒಂದು ಟಾಪ್ ಸ್ಟಿಚ್ ಮಾಡಿಕೊಂಡು ಫುಲ್ ರೌಂಡು ಮಾಡ್ಕೊಂಡು ಬರಬೇಕು.